ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಹಾಗೂ ಪ್ರಕಾಶಕರ ಸಂಘ ರಿಜಿಸ್ಟರ್ ಬೀದರ್ ಜಿಲ್ಲೆಯ ಪದಾಧಿಕಾರಿಗಳನ್ನು ನೇಮಕ ಮಾಡಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮಹಮ್ಮದ್ ಮಾಲಬಾವಡಿ ಅವರು ದಿನಾಂಕ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆದೇಶವನ್ನು ಹೊರಡಿಸಿದ್ದಾರೆ ಸಂಘಟನೆ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಮಾರ್ ಕಲಾ ಉಪಾಧ್ಯಕ್ಷರಾದ ವಿಶ್ವನಾಥ್ ಬಿ ಗಾಯಕ್ವಾಡ್ ಪ್ರಧಾನ ಕಾರ್ಯದರ್ಶಿಯಾದ ಮನ್ಮಸ್ವಾಮಿ ನಿರ್ದೇಶಕರಾದ ಅರವಿಂದ್ ಮಲ್ಲಿಗೆ ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಮಾರುತಿ ಕಂಠೆ ನೇಮಕ ಮಾಡಿರ್ತಾರೆ ನೇಮಕ ಮಾಡಿರುವ ರಾಜ್ಯಾಧ್ಯಕ್ಷರಿಗೆ ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸ್ತೇವೆ ಜಿಲ್ಲೆಯಲ್ಲ ವರದಿಗಾರರು ಯಾವುದೇ ಸುದ್ದಿಯನ್ನು ಜನರ ಬಳಿ ತಲುಪಿಸಬೇಕಾದ್ರೆ ಬಹಳ ಕಷ್ಟಕರವಾದ ಕೆಲಸವಿದೆ ವರದಿಗಾರರು ಹಗಲು ರಾತ್ರಿ ಮಳೆ ಗಾಳಿ ಬಿಸಿಲು ಲೆಕ್ಕಿಸದೆ ತನ್ನ ಜೀವವನ್ನು ತನ್ನ ಕೈಲಿಟ್ಟುಕೊಂಡು ಸುದ್ದಿ ಪ್ರಸಾರ ಮಾಡುವಲ್ಲಿ ಮುಂದಾಗ್ತಾರೆ ವರದಿಗಾರರಿಗೆ ಸರ್ಕಾರದಿಂದ ಬರುವಂತಹ ಎಲ್ಲ ಸೌಲಭ್ಯಗಳನ್ನು ಹಾಗೂ ವರದಿಗಾರರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನಮ್ಮ ಸಂಘಟನೆಯಿಂದ ಸಹಾಯ ಸಹಕಾರ ಮಾಡ್ತೀವಿ ಎಂದು ಈ ಮೂಲಕ ಹೇಳ್ತೇವೆ ಮತ್ತು ಶ್ರೀಯುತರು ಪತ್ರಕರ್ತರು ಸಂಘಟಿಸುವುದರ ಜೊತೆಗೆ ಅವರ ಮೂಲಭೂತ ಹಕ್ಕುಗಳಿಗೆ ಹಾಗೂ ಎದುರಾಗುವ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸಿ ಜದ್ದಾರುತವಾಗಿ ಕಾರ್ಯ ಮಾಡ್ತೇವೆ ಎಂದು ಈ ಮೂಲಕ ಎಲ್ಲ ಪತ್ರಕರ್ತರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಡಿಜಿಟಲ್ ಮಾಧ್ಯಮ ಪ್ರಿಂಟ್ ಮಾಧ್ಯಮ ಎಲೆಕ್ಟ್ರಾನಿಕ್ ಮಾಧ್ಯಮ ವರದಿಗಾರರಲ್ಲಿ ಹಾಗೂ ಬೀದರ್ ಜಿಲ್ಲೆಯ ಎಲ್ಲ ಸಮಸ್ತ ವರದಿಗಾರರು ಮತ್ತೊಮ್ಮೆ ವಿನಂತಿಸ್ತೇವೆ ವರದಿ ಅರವಿಂದ ಮಂದಿಗೆ ಜಿಲ್ಲಾ ವರದಿಗಾರರೂ ಬೀದರ್